ಚುನಾವಣೆಯಲ್ಲಿ ಪಾಪ ಅವ್ರನ್ನ ಬಲಿಪಶು ಮಾಡಿದ್ದಾರೆ. ಲಕ್ಷ್ಮಣ್ಣ ಬಲಿಪಶು. ಸುಮ್ಮನೆ ಒಕ್ಕಲಿಗರು ಕೊಟ್ಟಿದ್ದೀವಿ ಅಂತಲ್ಲ, ಅವ್ರನ್ನ MLC ಮಾಡಬೇಕಾಯ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸೋಲೋ ಕ್ಯಾಂಡಿಡೇಟ್ ಆದರೆ ಇವರು, ಗೆಲ್ಲೋ ಕ್ಯಾಂಡಿಡೇಟ್ ಆಗಿದ್ರೆ ಯತೀಂದ್ರನ? ಏನ್ರಿ ಇದು? ಒಕ್ಕಲಿಗರಿಗೆ ಇದೇ ಥರನ ಮಾಡೋದು? MLC ಮಾಡಬೇಕಾಯ್ತು, ಮುಂದಿನ ಬರೋ MLC ಬರ್ತಾಯ್ತು. ಈಗ ಅವು ಲಕ್ಷ್ಮಣ್ಗೆ ಏನಾದರೂ ಗುರುತಿಸಿದೆ ಅಂದರೆ MLC ಮಾಡಬೇಕಾಯ್ತು. ಇಲ್ಲಿ ತಂದು ಪಾಪ ನಡುನೀರಿನಲ್ಲಿ ಇಲ್ಲಿ ಇಲ್ಲಿ ಈ ಸಂದರ್ಭದಲ್ಲಿ ಮಾಡೋದು, ಹರಕೆಯ ಕುರಿನ ಮಾಡೋದು ನಿಜವಾಗ್ಲೂ ಭಾರಿ. ಅವ್ರು ನೋಡಿದ್ರೆ ಅಯ್ಯ ಅನ್ಸುತ್ತೆ ನನ್ನ ಲಕ್ಷ್ಮಣ್ಣ. ಅಲ್ಲ, ಅದಕ್ಕೇನೆ ಪಾಪ ಅದು ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಗೊತ್ತಾಗಿದೆ, ಇವ್ರ ತಂತ್ರ ಎಲ್ಲ ಗೊತ್ತಾಗಿದೆ ಅವ್ರಿಗೆ. ಅದರಿಂದನೇ ಅವ್ರು ಹೇಳೋದು 100% ಇದು. ಈಗ ಗೆಲ್ಲೋ ಕ್ಷೇತ್ರ ಆಗಿದ್ರೆ ಯತೀಂದ್ರ ಅವ್ರು ಕೊಡ್ತಾಯಿದ್ರು. ಸೋಲೋಕ್ಕೋಸ್ಕರನೇ ಲಕ್ಷ್ಮಣ್ ಅವ್ರಿಗೆ ಕೊಟ್ಟು ಪಾಪ ಅವ್ರನ್ನ MLC ಮಾಡೋದು ತಪ್ಪಿಸಿದ್ದಾರೆ. ಅಲ್ಲ, ಕೊಟ್ಟಿದ್ದ ಅವ್ರಿಗೆ ಕೊಟ್ಟರ ಅಧಿಕಾರ, ಅದಕ್ಕೆ ಹೇಳೋದು ಅವ್ರು ಕೊಟ್ರ, ಅವ್ರು ಹತಾಶರಾಗಿದ್ದಾರೆ ಅಲ್ಲಿ. ಅವ್ರ ತಮ್ಮ ಸೋಲ್ತೀವಿ ಅಂತೇಳಿ ಇಲ್ಲಿ ಯದುವೀರ್ ಹೆಂಗೋ ಅಲ್ಲಿ ಡಾಕ್ಟರ್ ಮಂಜುನಾಥ್ ಹಾಗೆ ವಿಶೇಷ ಕ್ಯಾಂಡಿಡೇಟ್ಗಳು ಇವರು. ಅಲ್ಲಿ ಸೋಲೋ ಹತಾಶೆಯಿಂದ ಏನೇನೋ ಮಾಡ್ತಾವ್ರೆ. ಕೊಟ್ಟಿದ್ದ ಪೆನ್ನು ಪೇಪರ್ ಯಾಕೆ CM? ಎಷ್ಟು ಜನ ಇವ್ರಿಗೆ MLA ಇವ್ರ ಜೊತೆ ಇದ್ದಾರೆ? DK Shivakumar ಕೈ ಎಷ್ಟು ಜನ ಎತ್ತರು ರೀ? ಒಕ್ಕಲಿಗರೇ ಇದ್ರಲ್ಲ, ಎಷ್ಟು ಜನ MLAಗಳು ಅವ್ರಿಗೆ CM ಮಾಡಬೇಕು ಅಂತ ಕೈ ಎತ್ತರು?